ಕೋಣನಕುಂಟೆ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಲ್ಲಿ ಕೆಲವು ತಿಂಗಳುಗಳಿಂದ ಈ ವ್ಯಕ್ತಿ ಸಾವು ಬದುಕಿನ ಮಧ್ಯೆನೇ ಹೋರಾಟ ಮಾಡ್ತಿದ್ದಾರೆ ಅಂತಾನೆ ಹೇಳ್ಬೋದು. ತಲೆಗೆ ಏಟಾಗಿ ತಲೆ ತುಂಬಾ ಹುಳಗಳು ತುಂಬಿದ್ರು ಕೂಡ ಸಾರ್ವಜನಿಕರು ಆ ಥರ ಸಹಾಯಕ್ಕೆ ಬರಲಿಲ್ಲ ಅಂದ್ರೆ ನೀವು ಅರ್ಥ ಮಾಡ್ಕೊಳ್ಳಿ ನಾವೆಂತ ಒಂದು ದುಸ್ಥಿತಿಯಲ್ಲಿ ಇದ್ದೀವಿ, ಎಂತ ಒಂದು ಸಮಾಜದಲ್ಲಿ ಜೀವನವನ್ನ ನಡೆಸ್ತಾ ಇದ್ದೀವಿ ಅಂತ.
ಅಯ್ಯೋ ದೇವರೇ, ನೀನು ಇದ್ದರೆ ಇಂಥ ಜನ್ಮ ಪಾಪಿಗೂ ಕೊಡಬೇಡ.
ಮುಸ್ಲಿಂ ಸಮುದಾಯಕ್ಕೆ ಸೇರಿದವರಾಗಿದ್ದು ಪಾಷಾ ಅಂತ ಏನೋ ಇವ್ರ ಹೆಸರು ಹೇಳ್ತಿದ್ದಾರೆ. ಇವರ ಸಂಬಂಧಿಕರಿಗೆ ತಲುಪುವವರೆಗೂ ಈ ವಿಡಿಯೋನ ಶೇರ್ ಮಾಡಿ. ಆ ರೀತಿ ನೀವು ಶೇರ್ ಮಾಡಿದಾಗ ಮಾತ್ರನೇ ಈ ವ್ಯಕ್ತಿಗೆ ಒಂದು ಸಂಪೂರ್ಣವಾದಂತ ಏನಾದ್ರೂ ಜೀವನವನ್ನ ರೂಪಿಸೋದಕ್ಕೆ ಸಾಧ್ಯ ಆಗುತ್ತೆ. ನಮ್ಮನ್ನ ನಂಬಿರೋರು ಕೈ ಬಿಟ್ರು ದೇವ್ರು ಕೈ ಬಿಡೋದಿಲ್ಲ ಅಂತ ಒಂದು ಮಾತು ಹೇಳ್ತಾರಲ್ಲ, ಸೊ ಆ ಮಾತು ಈ ವಿಡಿಯೋದಲ್ಲಿ ಸತ್ಯ ಆಗ್ತಾ ಇದೆ.
ಹುಟ್ಟು ಭಿಕ್ಷೆ ಕಣೋ, ಬದುಕು ಶಿಕ್ಷೆ ಕಣೋ, ಬ್ರಹ್ಮನ ಬರಹಾನೆ ಹಿಂಗೆ ಕಣೋ. ತಿಂತಾರೆ ಜನರು ಕಿತ್ತು ನನ್ನ, ಏನ್ ಮಾಡಲಿ ಬದುಕೋದು ಹೆಂಗೆ ಹೇಳು ನೀನು ಈ ಭೂಮಿಲಿ.
ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ janasnehi yogesh. ಮೊದಲನೇದಾಗಿ ಕಲಿಯುಗ. ಕಲಿಯುಗ ಅಂದರೆ ನಾವು ಮಾಡಿದ ಪಾಪವನ್ನು ನಾವೇ ತೀರಿಸಬೇಕು ಅಂತ ದೊಡ್ಡವರು ಹೇಳ್ತಾರೆ. ಆದರೆ ಇಲ್ಲೊಬ್ಬ ವ್ಯಕ್ತಿ ಪಾಪಿನೋ ಅಥವಾ ಶಾಪಕ್ಕೆ ಗುರಿಯಾಗಿದ್ದಾನೋ ನನಗಂತೂ ಗೊತ್ತಿಲ್ಲ. ನಿಜವಾಗ್ಲೂ ಈ ವ್ಯಕ್ತಿಯ ಪರಿಸ್ಥಿತಿಯನ್ನ ನೋಡ್ತಾ ಇದ್ರೆ ನಮ್ಮ ಕಣ್ಣು ಕೂಡ ಒದ್ದೆ ಆಗೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ಭಾಳ ಬೇಜಾರಾಗುತ್ತೆ, ಭಾಳ ನೋವಾಗುತ್ತೆ. ಶತ್ರುವಿಗೂ ಕೂಡ ಇಂಥ ಒಂದು ದುರ್ಸ್ಥಿತಿಯನ್ನ ದೇವರೇ ಕೊಡಬೇಡಪ್ಪ ಅಂತ ಕೇಳುವಂಥ ಒಂದು ಮಾತು ನಮ್ಮ ಬಾಯಿಂದ ಬರುತ್ತೆ. ಯಾಕೆ ಅಂತ ಹೇಳಿದ್ರೆ ವಿಡಿಯೋ ನೋಡಿದ್ರೆ ಮಾತ್ರನೇ ನಿಮ್ಗೆ ಅರ್ಥ ಆಗುತ್ತೆ. ನಿಜವಾಗ್ಲೂ ಕೂಡ ಎಂಥ ಪಾಪಿಗೂ ಕೂಡ ಇಂಥ ಒಂದು ದುರ್ಸ್ಥಿತಿಯನ್ನ ತರಬೇಡ ದೇವ್ರೆ ಅಂತ ಭಗವಂತನ ಹತ್ರ ಪ್ರೇಯರ್ ಮಾಡ್ಬೇಕಂತ ಅನ್ಸ್ಬಿಡುತ್ತೆ. ಕೋಣನಕುಂಟೆ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಲಿ ಕೆಲವು ತಿಂಗಳುಗಳಿಂದ ಈ ವ್ಯಕ್ತಿ ಸಾವು ಬದುಕಿನ ಮಧ್ಯೆನೇ ಹೋರಾಟ ಮಾಡ್ತಿದ್ದಾರೆ ಅಂತಾನೆ ಹೇಳ್ಬೋದು. ಎಷ್ಟೋ ಜನ ಈ ವ್ಯಕ್ತಿಯನ್ನ ನೋಡಿಯೂ ಕೂಡ ನೋಡದ ರೀತಿಯಲ್ಲಿ ವರ್ತಿಸಿದ್ದಾರೆ ಅಂತಲೂ ಕೂಡ ಹೇಳ್ಬೋದು. ತಲೆಗೆ ಏಟಾಗಿ ತಲೆ ತುಂಬಾ ಹುಳಗಳು ತುಂಬಿದ್ರು ಕೂಡ ಸಾರ್ವಜನಿಕರು ಆ ಥರ ಸಹಾಯಕ್ಕೆ ಬರಲಿಲ್ಲ ಅಂದ್ರೆ ನೀವು ಅರ್ಥ ಮಾಡ್ಕೊಳ್ಳಿ ನಾವೆಂಥ ಒಂದು ದುರ್ಸ್ಥಿತಿಯಲ್ಲಿದ್ದೀವಿ, ಎಂಥ ಒಂದು ಸಮಾಜದಲ್ಲಿ ಜೀವನವನ್ನ ನಡೆಸ್ತಾ ಇದ್ದೀವಿ ಅಂತ. ಈ ವ್ಯಕ್ತಿಯನ್ನ ಗಮನಿಸಿದಂತ ನಮ್ಮ ಅಂಬೇಡ್ಕರ್ ಸೇನೆಯ ರಾಜ್ಯಾಧ್ಯಕ್ಷರಾದಂಥ ಪಿ ಮೂರ್ತಿ ಅಣ್ಣವರು ನಿಜವಾಗ್ಲೂ ಒಂದು ಅದ್ಭುತವಾದಂಥ ಕೆಲಸನೇ ಮಾಡಿದ್ದಾರೆ ಅಂತಾನೆ ಹೇಳ್ಬೋದು. ಇಮ್ಮಿಡಿಯೇಟ್ ಆಗಿ ಲೋಕಲ್ ಸ್ಟೇಷನ್ಗೆ ಮಾಹಿತಿ ಕೊಟ್ಟು ಆ ಸ್ಟೇಷನ್ ಇಂದ ಲೆಟರ್ ತಗೊಂಡು ಆ ವ್ಯಕ್ತಿಯನ್ನ rescue ಮಾಡಿ ಆ ವ್ಯಕ್ತಿಯನ್ನ ಆಟೋದಲ್ಲಿ ಕೂರಿಸಿ janasnehi ನಿರಾಶ್ರಿತರ ಆಶ್ರಮಕ್ಕೆ ಕಳಿಸ್ಕೊಡ್ತಾರೆ. ಸ್ನೇಹಿತರೆ, ಮುಖ್ಯವಾಗಿ ನಮ್ಮ ಪಿ ಮೂರ್ತಿ ಅಣ್ಣವರು ಒಂದು ಅದ್ಭುತವಾದಂತಹ ಸಹಾಯವನ್ನ ಈ ವ್ಯಕ್ತಿಗೆ ಮಾಡಿದ್ದಾರೆ ಅಂತಾನೆ ಹೇಳ್ಬೋದು. ಇವತ್ತು ನಿಜವಾಗ್ಲೂ ಆ ನೊಂದಿರೋ ಜೀವಕ್ಕೆ ಇವರೇ ದೇವರು. ಸಂಪೂರ್ಣ ಜೀವನವನ್ನ ಬದಲಾಯಿಸುವಂತ ಒಂದು ಸಣ್ಣ ಪ್ರಯತ್ನ ನಾವು ಕೂಡ ಮಾಡ್ತಾ ಇದ್ದೀವಿ. ಜೊತೆಗೆ ಇವರು ಮುಸ್ಲಿಂ ಸಮುದಾಯಕ್ಕೆ ಸೇರಿದವರಾಗಿದ್ದು ಪಾಷಾ ಅಂತ ಏನೋ ಇವ್ರ ಹೆಸರು ಹೇಳ್ತಿದ್ದಾರೆ. ಇವ್ರು ಯಾವ ಊರು, ಯಾವ ಊರಿಗೆ ಸೇರಿದವರು ಅಥವಾ ಇವ್ರಿಗೆ ಸಂಬಂಧಿಕರು ಇದ್ದಾರಾ ಇಲ್ವಾ ಯಾವುದೂ ಕೂಡ ಸರಿಯಾದ ಮಾಹಿತಿ ಇಲ್ದಿರೋದ್ರಿಂದ ನಾವು ಈ ವಿಡಿಯೋನ ನಿಮ್ಮ ಮುಂದೆ ಹಂಚ್ಕೊತಾ ಇದ್ದೀವಿ ಸ್ನೇಹಿತರೆ. ದಯವಿಟ್ಟು ಪ್ರತಿಯೊಬ್ಬರು ಈ ವಿಡಿಯೋನ ತಪ್ಪದೇ ಪ್ರತಿಯೊಬ್ಬರು ಶೇರ್ ಮಾಡಿ. ನೀವು ನೋಡಿದ ಹಾಗೆ ಈ ವ್ಯಕ್ತಿಯನ್ನ rescue ಮಾಡಿ ಅಥವಾ ಟ್ರೀಟ್ಮೆಂಟ್ ಕೊಡಿಸೋದು ನೀವು ಅನ್ಕೊಂಡಷ್ಟು ಈಸಿ ಆಗಿರೋದಿಲ್ಲ. ನಿಜವಾಗ್ಲೂ ಆತನ ತಲೆಯ ತುಂಬ ಸಿಕ್ಕಾಬಟ್ಟೆ ಏಟಾಗಿ ಸಿಕ್ಕಾಬಟ್ಟೆ ಹುಳಗಳು ಸುಮಾರು ಕಾಲ್ ಕೆ ಜಿ ಏಳಕಾಲ ಕೆ ಜಿ ಅಂತ ಹೇಳ್ತಾ ಇದ್ದೀನಿ, ಅರ್ಥ ಮಾಡ್ಕೊಳ್ಳಿ. ಕಾಲ್ ಕೆ ಜಿಯಷ್ಟು ಹುಳ ತಲೆ ತುಂಬ ಹೋರಾಡ್ತಾ ಇದೆ. ತುಂಬಾ ಆತನ ಜೀವನ ಇದೆಯಲ್ಲ, ಯಾವ ಶತ್ರುವಿಗೂ ದೇವರು ಇಂಥ ಒಂದು ಪರಿಸ್ಥಿತಿನ ಕೊಡಬಾರ್ದು ಅಂತ ನಾನು ಮನಸ್ಫೂರ್ತಿಯಾಗಿ ಯಾವಾಗಲೂ ಕೇಳ್ಕೊತೀನಿ. ನಿಜವಾಗ್ಲೂ ನಿಮಗೂ ಕೂಡ ಮಾನವೀಯತೆ, ಮನುಷ್ಯತ್ವ, ಮನುಷ್ಯನಿಗೆ ನಾವು ಕೂಡ ಸಹಾಯ ಮಾಡಬೇಕು ಅನ್ನೋ ಒಂದು ಗುಣಗಳಿದ್ರೆ ಈ ವಿಡಿಯೋನ ತಪ್ಪದೆ ಮತ್ತೊಬ್ಬರಿಗೆ ತಲುಪಿಸಿ, ಜೊತೆಗೆ ಇವರ ಸಂಬಂಧಿಕರಿಗೆ ತಲುಪುವವರೆಗೂ ಈ ವಿಡಿಯೋನ ಶೇರ್ ಮಾಡಿ. ಆ ರೀತಿ ನೀವು ಶೇರ್ ಮಾಡಿದಾಗ ಮಾತ್ರನೇ ಈ ವ್ಯಕ್ತಿಗೆ ಒಂದು ಸಂಪೂರ್ಣವಾದಂಥ ಏನಾದರೂ ಜೀವನವನ್ನು ರೂಪಿಸೋದಕ್ಕೆ ಸಾಧ್ಯ ಆಗತ್ತೆ. ಹಾಗೆ ಪ್ರತಿಯೊಬ್ಬರು ಕೂಡ ಈ ವಿಡಿಯೋನ ನೋಡೋಂಥವ್ರು ನಿಮ್ಮ ಕೈಲಾದಂಥ ಸಹಾಯವನ್ನ janasnehi ಸಂಸ್ಥೆಗೆ ಮಾಡಿ, ಅಥವಾ ಒಂದು ರೂಪಾಯಿ ಆಗಿರ್ಬೋದು, ಅಥವಾ ಚಿಕಿತ್ಸೆಗೆ ಬೇಕಾಗುವ ಬ್ಯಾಂಡೇಜ್ ಆಗಿರ್ಬೋದು, ಟಿಂಚರ್ಗಳಾಗಿರ್ಬೋದು, ಮೆಡಿಸಿನ್ಸ್ ಆಗಿರ್ಬೋದು, ನೀವು ಕೂಡ janasnehi ನಿರಾಶ್ರಿತರ ಆಶ್ರಮಕ್ಕೆ ಕೈ ಜೋಡಿಸ್ಬೋದು. ನೀವು ಕೂಡ janasnehi ನಿರಾಶ್ರಿತರ ಆಶ್ರಮಕ್ಕೆ ತಂದು ಕೊಡ್ಬೋದು. ಈ ವ್ಯಕ್ತಿಯ ದುರ್ಸ್ಥಿತಿ ಇದೆಯಲ್ಲ, ಯಾವಾಗೂ ಶತ್ರುಗೂ ಕೂಡ ಬರಬಾರ್ದು ಅಂತ ನಾನು ಭಗವಂತನಲ್ಲಿ ಪ್ರೇಯರ್ ಮಾಡ್ಕೊಳ್ತೀನಿ. ನೀವು ನೋಡಿದಷ್ಟು ಈಸಿಯಾಗಿ ಈ ವರ್ಕ್ ಇರೋದಿಲ್ಲ. ನಿಜವಾಗ್ಲೂ ಈ ವ್ಯಕ್ತಿ ಈ ಈ ಒಂದು ಕೆಲಸವನ್ನ ಮಾಡುವಾಗ ಅಥವಾ ಈ ಈ ವ್ಯಕ್ತಿಗೆ ಸಹಾಯ ಮಾಡೋ ಸಂದರ್ಭದಲ್ಲಿ ನಮ್ಗೆ ಇನ್ಸ್ಪೆಕ್ಷನ್ ಏನಾದರೂ ಆದ್ರೆ ನಮ್ಮ ಜೀವ ಕೂಡ ಹೋಗುವ ಸಾಧ್ಯತೆ ಇರುತ್ತೆ. ಆದ್ರೆ ಆದರೂ ಕೂಡ ಈ ಸೇವೆನ ಆಯ್ಕೆ ಮಾಡಿಕೊಂಡು ಈ ಸೇವೆನ ಮಾಡ್ತಾ ಇದ್ದೀವಿ ಅಂದ್ರೆ ನೀವೆಲ್ಲರೂ ನಮ್ಮ ಬೆನ್ನಿಂದ ಇದ್ದೀರಾ. ನಿಮ್ಮ ಒಂದು ವಿಶ್ವಾಸವ ಉಳಿಸ್ಕೋಬೇಕು, ನಿಮ್ಮ ಪ್ರೀತಿ ವಿಶ್ವಾಸಕ್ಕೆ ನಾವು ಯಾವಾಗಲೂ ಚಿರಋಣಿಯಾಗಿರಬೇಕು ಅನ್ನೋ ಕಾರಣಕ್ಕೆ ಈ ಒಂದು ಸೇವೆಯನ್ನ ಮಾಡ್ತಾ ಇದ್ದೀವಿ. ನೀವು ಕೊಟ್ಟಂತ ಒಂದೊಂದು ರೂಪಾಯಿ ಹಣದಿಂದ ಇಲ್ಲಿ ಎಷ್ಟೋ ಜನ ಅನಾಥರು, ಊಟಕ್ಕಿಲ್ದವರು, ಕಷ್ಟದಲ್ಲಿರ್ತಕ್ಕಂಥವ್ರಿಗೆ ಒಂದು ತುತ್ತು ಅನ್ನ ಸಿಗ್ತಾ ಇದೆ ಅನ್ನೋದನ್ನ ಯಾವುದೇ ಕಾರಣಕ್ಕೂ ಮರಿಬೇಡಿ. ನಿಮ್ಮ ಪ್ರೀತಿ ಆಶೀರ್ವಾದಕ್ಕೆ ನಾವು ಯಾವಾಗಲೂ ಚಿರಋಣಿಯಾಗಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಶನೇಶ್ವರ ಒಳ್ಳೇದ್ ಮಾಡ್ಲಿ.
ದಿನನಿತ್ಯ ಸಾವಿರಾರು ಜನರ ದಾಸೋಹಕ್ಕೆ ನಿಮ್ಮ ಕೈಲಾದ ಸಹಾಯವನ್ನು ಮಾಡಿ. ನಮಸ್ಕಾರ.
ನಾನು ನನ್ನ ಮನಸ್ಪೂರ್ವಕವಾಗಿ ಯಾವಾಗಲೂ ಒಬ್ಬರಿಗೆ ಒಳ್ಳೇದನ್ನೇ ಬಯಸೋದು. I mean it.